ನಮಸ್ಕಾರ, ವಿಚಾರ ನ್ಯೂಸ್ಗೆ ಸ್ವಾಗತ. ಯಾದಗಿರಿ ಜಿಲ್ಲೆಯ ವಡಗೇರಿ ತಾಲೂಕಿನಲ್ಲಿ, ಅಂದ್ರೆ ವಡಗೇರೆ ಪಟ್ಟಣದಲ್ಲೇನೆ ಒಂದು ಚರಂಡಿ ಕಾಮಗಾರಿ ನಡೀತಾ ಇದ್ದು, ಇದು ಸಂಪೂರ್ಣವಾಗಿ ಕಳಪೆಯಾಗಿ ನಡೀತಾ ಇದೆ. ಒಂದು ಫೀಟಿಗೆ ಒಂದು ರಾಡ್ಗಳನ್ನು ಹಾಕ್ತಾ ಇದ್ದು, ಸಿಮೆಂಟ್ ಅನ್ನ ಕಡಿಮೆ ಬಳಸಿ ಮರಳನ್ನ ಜಾಸ್ತಿ ಮಿಶ್ರಣ ಮಾಡ್ತಾ ಇದ್ದಾರೆ. ಸಂಪೂರ್ಣವಾಗಿ ಕಳಪೆಯಾಗಿರುವಂತಹ ಈ ಚರಂಡಿಯನ್ನ ಮಾಡ್ತಾ ಇರೋದ್ರ ವಿರುದ್ಧ ಆ, ಅಲ್ಲಿನ ನಿವಾಸಿಯಾದಂತಹ ಸಾಬಣ್ಣ ಚಿಂಡೆ ಅನ್ನೋರು ಆರೋಪ ಮಾಡಿರ್ತಾರೆ. ನಗರದ ಮೂಲಭೂತಗಳಲ್ಲಿ ಒಂದಾದಂತಹ ಈ ಚರಂಡಿ ವ್ಯವಸ್ಥೆಗಳನ್ನ ಇಷ್ಟೊಂದು ಕಳಪೆ ಮಟ್ಟದಲ್ಲಿ ಮಾಡ್ತಾ ಇದ್ರು ಕೂಡ ಅಧಿಕಾರಿಗಳು ಯಾಕೆ ಇದನ್ನ ಪ್ರಶ್ನಿಸ್ತಾ ಇಲ್ಲ ಅಥವಾ ಯಾಕೆ ಇದನ್ನ ಆ, ಇಲ್ಲಿ ನಡೀತಾ ಇರುವಂತಹ ಕಾಮಗಾರಿಗಳ ಬಗ್ಗೆ ಅವ್ರಿಗೆ ಆ, ಗೊತ್ತಿಲ್ವಾ ಅನ್ನುವಂತ ಒಂದು ಪ್ರಶ್- ಪ್ರಶ್ನೆಯನ್ನ ಎತ್ತಾ ಇದ್ದಾರೆ. ಅದಲ್ಲದೆ ಇದು ಮುನ್ನೂರು ಮೀಟರ್ ಚರಂಡಿ ಆಗಿದ್ದು, ಇದರಿಂದ ಸರ್ಕಾರದ ಲಕ್ಷಾಂತರ ಅನುದಾನ ದುರುಪಯೋಗ ಆಗ್ತಾ ಇದೆ. ಇದನ್ನೆಲ್ಲ ಬಿಲ್ಗಳನ್ನ ನಿಲ್ಲಿಸಿ, ಈ ಕಾಮಗಾರಿಗಳನ್ನ ಸ್ಥಗಿತಗೊಳಿಸಿ, ಈ ಒಂದು ಗುಣಮಟ್ಟವನ್ನು ಪರೀಕ್ಷೆ ಮಾಡಿ ಗುತ್ತಿಗೆದಾರರು, ಅಂದ್ರೆ ಇದನ್ನ ಗು- ಹಿಡಿದಂತ ಗುತ್ತಿಗೆದಾರರು ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಬೇಕಂತೇಳಿ ಅಲ್ಲಿನ ನಿವಾಸಿಗಳು ಆಗ್ರಹಿಸ್ತಾ ಇದ್ದಾರೆ. ನೀವು ಹಿಂದೆ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ ಕಾಮಗಾರಿ ಯಾವ ರೀತಿ ಮಾಡಿದ್ದಾರೆ ಅಂತ ಹೇಳಿ. ಹಾಗೆ ಇದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ
ಮಲ್ಲಮ್ಮನ ಮನೆ ಹತ್ತಿರದಿಂದ ನಾಯ್ಕಡ ಮನೆಯವರೆಗೆ ಕಾಮಗಾರಿ ಡ್ರೈನೇಜ್ ಮಾಡಿದ್ದಾರೆ.
ಹ್ಮ್. ಹ್ಮ್.
ಅವ್ರು ಏನು ಮಾಡಿದ್ದಾರೆ, ಬೇಕಾಬಿಟ್ಟಿ ಮಾಡ್ಕೊಂಡು ಹೋಗಿದ್ದಾರೆ.
ಹ್ಮ್.
ಸಾರ್ವಜನಿಕರು ಹೇಳಿದಂಗೆ ಕೇಳ್ತಾ ಇಲ್ಲ, ಅದಕ್ಕೆ ಸ್ಪಂದನೆ ಮಾಡಿಲ್ಲ ಸಾರ್ವಜನಿಕರಿಗೆ.
ಹ್ಮ್.
ಬೇಕಾಬಿಟ್ಟಿ ಒಂದು ಕಡೆ ಅತ್ತೆ, ಒಂದು ಕಡೆ ಅಡಾಲ, ಒಂದು ಕಡೆ ಹಿಂಗ ಈ ಥರ ಮಾಡಿದ್ದಾರೆ. ಮನೆಯವರು ಹೇಳಿದ್ರೇ ಅದು ಇದು ಮಾಡ್ತಾ ಇಲ್ಲ, ರೆಸ್ಪಾನ್ಸ್ ಮಾಡಿಲ್ಲ ಅವರು. ಮನೆಯವರು ಯಾರೇನೋ ತೊಂದರೆ, ಆ ಮನೆಯವರು ತೊಂದರೆ ಮಾಡ್ತಿದ್ದಾರೆ, ನಾವು ಬಂದು ಹೇಳಿ ಸಾರ್ವಜನಿಕರು ಹೇಳ್ತೀವಿ ಅಂತ ಹೇಳಿದ್ರೇ ತಕ್ಷಣವಾಗಿ ಏನು ಕೇರ್ ಮಾಡಲಿಲ್ಲ.
ಹ್ಮ್.
ಅದಕ್ಕಾಗಿ ಏನಂದರೆ ಕಾಮಗಾರಿ ಕಳಪೆ ಕಾಮಗಾರಿ ಆಗಿದೆ ಇಲ್ಲಿ.
ಹ್ಮ್.
ದೂರೇಶ್ ಅಂತ ರೋಡ್ ಇಲ್ಲ, ಒಂದು ಕಡೆ ಅತ್ತೆ, ಒಂದು ಕಡೆ ಅಡಾಲು, ಒಂದು ಕಡೆ ಜಾಗ ಬಿಟ್ಟಿದ್ದಾರೆ, ಒಂದು ಕಡೆ ಬಿಟ್ಟಿಲ್ಲ. ಇಲ್ಲಿ ಹೋಗೋಕ್ಕೆ ಗಾಡಿ ಹೋಗೋಕ್ಕೆ ಬರೋಕ್ಕೆ ಇದಿಲ್ಲ.
ಹ್ಮ್.
ಆ ಥರ ಕೆಲಸ ಮಾಡಿ ಹೋಗಿದ್ದಾರೆ. ಕಾಂಟ್ಯಾಕ್ಟ್ ನಾನಿದ್ದೆ ಸ್ವಂತ ಹದಿನೈದು ದಿನದಿಂದ ಇಲ್ಲೇ ಇದ್ದಿದ್ದೀನಿ ನಾನು ಕೆಲಸ ಮಾಡೋದ್ರ ನೋಡೋಕೆ ಅಂತ. ನಾವು ಹೇಳಿದ್ರೂ ಸ್ಪಂದನೆ ಮಾಡಿಲ್ಲ ಅವರು ಕಾಂಟ್ಯಾಕ್ಟ್ರ್. ಅದಕ್ಕಾಗಿ ಏನಂದರೆ ಇದ್ರ ಬಗ್ಗೆದಾಗ ತನಿಖೆ ಮಾಡಬೇಕು.
ತನಿಖೆ.
ಜೆಡ್ ಪಿ ಸಿ ಎಸ್ ಅವರ ಬಗ್ಗೆ ಇದ್ರ ಬಗ್ಗೆದಾಗ ಕ್ರಮ ಕೈಗೊಳ್ಳಬೇಕೆಂದು ತಾವು ಅವರ.